ಈ ನಾಯಿಗೆ ಏನ್ ಮಾಡ್ತಾರೆ? ಚೆನ್ನಾಗಿ ನಾನ್ ವೆಜ್ ಊಟ ಹಾಕ್ಬಿಡ್ತಾರೆ. ಇದು ಚೆನ್ನಾಗಿ ತಿಂದು ಮಕ್ಕೊಂಡ್ಬಿಡ್ತದೆ. ಏನ್ ಮಾಡ್ತದೆ ಇದು? ಚೆನ್ನಾಗಿ ತಿಂದು ಮಕ್ಕೊಂಡ್ಬಿಡ್ತಾರೆ. ಮಕ್ಕೊಂಡ್ಬಿಡುತ್ತೆ. ಕಳ್ಳರು ಬರ್ತಾರೆ ಮನೆಯಲ್ಲಿ. ಏನ್ ಮಾಡ್ತಾರೆ? ಕಾಂಪೌಂಡ್ ಏರಿ 10 ಜನ ಕಳ್ಳರು ಬರ್ತಾರೆ. ಈ ನಾಯಿ ಮಕ್ಕೊಂಡ್ಬಿಟ್ಟಿದೆ. ಇದು ಕತೆ ನೋಡ್ತದೆ ಆ ಕಡೆ ಈ ಕಡೆ. ಏ ಅರೇ, ನಮ್ಮ ಯಜಮಾನನ ಮನೆಗೆ ನನಗೆ ಊಟ ಇಟ್ಟಿದ್ದಾನೆ, ಯಜಮಾನನ ಮನೆಗೆ ಕಳ್ಳರು ಬಂದಿದ್ದಾರೆ ಅಂತ ಗಟ್ಟಿ ಗಟ್ಟಿಯಾಗಿ ಅರ್ಸುತ್ತದೆ. ಏನ್ ಮಾಡ್ತದ ಅದು? ಕತೆ ಹೆಂಗ ಅರ್ಸ್ತದ ಗೊತ್ತಲ್ವಾ ನಿಮ್ಗೆ? ಗಟ್ಟಿ ಗಟ್ಟಿಯಾಗಿ ಅರ್ಸ್ತದ ಅದು. ನೈಟ್ ಟೈಮ್ಸ್ ಅಲ್ಲಿ peak 1 o'clock 2 o'clock time ಅಲ್ಲಿ ಗಟ್ಟಿ ಗಟ್ಟಿಯಾಗಿ ಅರ್ಸ್ತದ. ಸೊ ನಾಯಿ ಅರ್ಸಿದ್ರೆ ಕಳ್ಳರು ಬಂದಂಗೆ. ನಾಯಿ ಅರ್ಸಿದ್ರೆ ಚೆನ್ನಾಗಿ ನೋಡಿ ಎಷ್ಟು ಅದ್ಭುತವಾಗಿದೆ ಇದು. ನಾಯಿ ಅರ್ಸಿದ್ರೆ ಕಳ್ಳರು ಬಂದಂಗೆ, ಕತ್ತೆ ಅರ್ಸಿದ್ರೆ ತಿಂದಿದ್ದ ಅರಗ್ಲಾರ್ದಂಗೆ ಅರಸಿದಂಗೆ. ಏನ್ ಮಾಡ್ತಾನೆ? ನಿದ್ದೆ ಕೆಡ್ಸೈತಂತ ಯಜಮಾನ ಬಂದು ಬೇಷ್ ಹೊಡಿತಾನೆ. ಅದಕ್ಕೆ ಇಲ್ಲಿ ಬಹಳ ಹುಷಾರಾಗಿ ಇರ್ಬೇಕು. ನಾಯಿ ಮಾಡೋ ಕೆಲಸ ನಾಯಿನೇ ಮಾಡ್ಬೇಕು, ಕತ್ತೆ ಮಾಡೋ ಕೆಲಸ ಕತ್ತೆ ಮಾಡ್ಬೇಕು. ನಾವು ನಮ್ ಸ್ವಧರ್ಮ ಬಿಟ್ಟು ಬೇರೆ ಕೆಲಸ ಮಾಡ್ಬಿಟ್ರೆ ಏನಾಗ್ತದೆ? Time waste, money waste, energy waste. ಅದಕ್ಕೆ ನಾವೇನ್ ಮಾಡ್ಬೇಕು? ಧ್ಯಾನ ಮಾಡಿ ನಮ್ ಸ್ವಧರ್ಮನ ತಿಳ್ಕೋಬೇಕು. ಏನ್ ಮಾಡ್ಬೇಕು ನಾವು? ನಾವ್ ಎದಕ್ಕೆ ಬಂದೀವಿ ಅಂತ ತಿಳ್ಕೋಬೇಕು. ಬಗ್ಲಿ ಅವ್ರಿಗೆ ಗೊತ್ತಿಲ್ಲ ನಾವ್ ಎದಕ್ಕೆ ಬಂದಿರ್ತೀವೋ. ಅವನು ನಾರ್ತ್ ಎಕ್ಸ್ಪೀರಿಯನ್ಸ್ಗೆ ಬಂದಿರ್ತಾನೆ, ನಾನು ಸೌತ್ ಎಕ್ಸ್ಪೀರಿಯನ್ಸ್ಗೆ ಬಂದಿರ್ತೀನಿ. ಅವನು ಏನ್ ಹೇಳ್ತಾನೆ? ನಾರ್ತ್ ಎಕ್ಸ್ಪೀರಿಯನ್ಸ್ ಕರೆಕ್ಟ್ ಅಂತ. ನೀನ್ ಎದಕ್ಕೆ ಬಂದಿರ್ತೀನಿ? ಸೌತ್ ಎಕ್ಸ್ಪೀರಿಯನ್ಸ್ಗೆ ಬಂದಿರ್ತೀವಿ. ಅದಕ್ಕೆ ನಾವು ಸ್ವಪ್ರಯತ್ನವಾಗಿ ನಾವು ತಿಳ್ಕೋಬೇಕು, ಇಲ್ಲ ನಮ್ಗಿಂತ ಎನ್ಲೈಟೆಡ್ ಪೀಪಲ್ ಹತ್ರ ಹೋಗಿ ನನ್ನ ಸ್ವಧರ್ಮ ತಿಳ್ಕೋಬೇಕು. ಸೊ ಧ್ಯಾನ ಮಾಡಿದ್ರೆ ಏನಾಗ್ತದೆ? ನಿನಗೆ ಕಾಮನ್ ಸೆನ್ಸ್ ಬೆಳೀತದೆ. ಧ್ಯಾನ ಮಾಡಿದ್ರೆ ಏನಾಗ್ತದೆ? ಕಾಮನ್ ಸೆನ್ಸ್ ಬೆಳೀತದೆ. ಏನು common sense? PSSM movement third eye movement ಅಲ್ಲ, ಆಸ್ಟ್ರಲ್ ಬಾಡಿ ಮೂವ್ಮೆಂಟ್ ಅಲ್ಲ ಇದು. ಇದು ಎಂತ ಮೂವ್ಮೆಂಟ್ ಇದು? Common sense movement. ಈ ಕಾಮನ್ ಸೆನ್ಸ್ ಮಾರ್ಕೆಟ್ ಅಲ್ಲಿ ಸಿಗಲ್ಲ. ಇದು ಸೂಪರ್ ಮಾರ್ಕೆಟ್ ಅಲ್ಲಿ ಸಿಗ್ತದಾ? ದೀಪಾ ಸ್ಟೋರ್ ಅಲ್ಲಿ ಸಿಗ್ತದ? ಎಲ್ಲಿ ಸಿಗ್ತದೆ ಕಾಮನ್ ಸೆನ್ಸ್? ಧ್ಯಾನ ಮಾಡಿದ್ರೆ ಸಿಗ್ತದೆ. ಏನು ಕಾಮನ್ ಸೆನ್ಸ್ ಅಂದ್ರೆ? ಬುದ್ಧಿ ಅಂದ್ರೆ ಏನು? Common sense. ಆ ಬುದ್ಧಿ ಧ್ಯಾನ ಮಾಡಿದ್ರೆ ಮಾತ್ರ ಸಿಗ್ತದೆ, ಬೇರೆಯವ್ರಿಗೆ ಸಿಗಲ್ಲ. ಏನು ಕಾಮನ್ ಸೆನ್ಸ್ ಅಂದ್ರೆ ಸಮಯಕ್ಕೆ ತಕ್ಕಂತೆ ಮಾತಾಡಬೇಕು, ಸಮಯಕ್ಕೆ ತಕ್ಕಂತೆ ಆಕ್ಷನ್ಸ್ ಮಾಡಬೇಕು. ಅದನ್ನೇ ಕಾಮನ್ ಸೆನ್ಸ್ ಅಂತಾರೆ. ಸೊಸೈಟಿಯಲ್ಲಿ ಎಲ್ಲಾದ್ರೂ ನೋಡ್ತಾ ಇದೀವ ಅಸಂದರ್ಭದ ಮಾತುಗಳು, ಅಸಂದರ್ಭದ ಚೇಷ್ಟೆಗಳು. ಯಾರಾದ್ರೂ ಧ್ಯಾನ ಮಾಡ್ತಾರೋ ಅವನೇ ಕರೆಕ್ಟ್ ಆಗಿ ಆಕ್ಷನ್ ಮಾಡ್ತಾನೆ, ಕರೆಕ್ಟ್ ಆಗಿ ಮಾತಾಡ್ತಾನೆ. ಯಾರಾದ್ರೂ ಧ್ಯಾನ ಮಾಡಲ್ಲ ಅವ್ರಿಗೆ ಕರೆಕ್ಟ್ ಆದ ಆಕ್ಷನ್ಸ್ ಇರಲ್ಲ, ಕರೆಕ್ಟ್ ಆದ ಮಾತು ಇರಲ್ಲ. ಅಸಂದರ್ಭದ ಮಾತುಗಳಿರ್ತವೆ, ಅಸಂದರ್ಭದ ಚೇಷ್ಟೆಗಳಿರ್ತವೆ. ಈ ಧ್ಯಾನ ಪತ್ರಿಜರು ಹೇಳ್ತಾರೆ, ನಿನ್ ಜೀವನದಲ್ಲಿ ಏನು ಇಲ್ಲ ಅಂದ್ರೂ ಚಿಂತೆ ಇಲ್ಲ, ಧ್ಯಾನ ಒಂದೇ ಇದ್ರೆ ಸಾಕು. ಹಿಂದೆ ಎಲ್ಲ ಹೆಂಗಿತ್ತು ಸಮಾಜ? ಧನಂ ಇದಂ ಮೂಲಂ ಜಗತ್. ಈಗ ಧ್ಯಾನಂ ಇದಂ ಮೂಲಂ ಜಗತ್. ಶಕ್ತಿಯಿಂದಲೇ ಎಲ್ಲ ಸಾಧ್ಯ. ದುಡ್ಡು ಸ್ವಲ್ಪ ಮಟ್ಟಿಗೆ ನಿಮ್ಗೆ ಸೊಲ್ಯೂಷನ್ಸ್ ಕೊಡ್ಬೋದು, ಆದ್ರೆ ಧ್ಯಾನ ಎಲ್ಲವೂ ಸೊಲ್ಯೂಷನ್ ಕೊಡ್ತೈತೆ. ಈ ಧ್ಯಾನ ಎಂತದ್ದು ಗೊತ್ತಾ? ಅಲ್ಲಾವುದ್ದೀನ್ ಅದ್ಭುತ ದೀಪ ಇದು. ಎಂತದಿದು?
ಹೊರಗಡೆ ಏನಿದ್ರು ಕೂಡ ಅಳಿಯನ್ ಬಾಯಲ್ಲಿ ಶನಿ ಇದ್ದಂಗೆ. ಅದೇ ಧ್ಯಾನ ಒಂದಿದ್ರು ಬಿಟ್ರೆ ಏನಿಲ್ಲ ಅಂದ್ರೂ ಕೂಡ ನೀನು ಆರಾಮಾಗಿರ್ತೀಯ, ಆನಂದವಾಗಿರ್ತೀಯ, ಆನಂದೋ ಬ್ರಹ್ಮದಲ್ಲಿ ಇರ್ತೀಯ. ಇದು ಎಂತದಿದು ಧ್ಯಾನ ಅನ್ನೋದು? ಅಲ್ಲಾವುದ್ದೀನ್ ಅದ್ಭುತ ದೀಪ. ಈ ಧ್ಯಾನ ಸರ್ವರೋಗ ನಿವಾರಣಿ, ಸರ್ವರೋಗ ಹಾರಿಣಿ. ಇದು ಎಂತದಿದು? ಇದ್ದ ರೋಗಗಳು ಹೋಗ್ತವೆ, ಭವಿಷ್ಯದಲ್ಲಿ ಯಾವ ರೋಗಗಳು ಬರಲ್ಲ. ಆದ್ರೂ ಇಲ್ಲಿ ಒಂದು ಲಾಜಿಕ್ ಇದೆ ಮತ್ತೆ. <laughs> ಏನು? ನಿನಗೆ ವಿಶ್ವಾಸ ಇರಬೇಕು. ಏನಿರ್ಬೇಕು ನಿನಗೆ? ನನಗೆ ವಿಶ್ವಾಸ ಇದೆ ಧ್ಯಾನದ ಮೇಲೆ, ಅದಕ್ಕೆ 20 ವರ್ಷದಿಂದ ಟ್ಯಾಬ್ಲೆಟ್ ಹಾಕಿಲ್ಲ. ವಿಶ್ವಾಸ ಇಲ್ಲ ಅಂದ್ರೆ ಮತ್ತೆ ಫಲಿತಗಳು ಬರಲ್ಲ. ಇಷ್ಟು ಮೆಡಿಕಲ್ ಸೈನ್ಸ್ ಇದೆ, ಇಷ್ಟು ದೊಡ್ಡ ದೊಡ್ಡ ಹಾಸ್ಪಿಟಲ್ಸ್ ಇದಾವೆ, ಧ್ಯಾನ ಮಾಡಿದ್ರೇನೆ ಆರಾಮಾಗ್ಬಿಡ್ತೀನ ಅಂದ್ರೆ ನಿನಗೆ ಹೀಲಾಗಲ್ಲ. ಏನಾಗಲ್ಲ? ಧ್ಯಾನದ ಜೊತೆ ಏನಿರ್ಬೇಕು ನಿನಗೆ? ವಿಶ್ವಾಸ ಇರಬೇಕು. ವಿಶ್ವಾಸ ಇಲ್ಲ ಅಂದ್ರೆ ಫಲಿತಗಳು ಬರಲ್ಲ. ಅರ್ಥ ಆಗ್ತಾ ಇದೆಯಾ? ಧ್ಯಾನ ಸರ್ವರೋಗ ನಿವಾರಣಿ, ಸರ್ವರೋಗ ಹಾರಿಣಿ. ಧ್ಯಾನ ಸತ್ಯಜ್ಞಾನ ಪ್ರಸಾದಿನಿ. ಅಂದ್ರೆ ಇಹಲೋಕದಲ್ಲಿ ಹೆಂಗಿರ್ಬೇಕು ಹೇಳ್ಕೊಡ್ತೈತೆ, ಈ ದೇಹ ಬಿಟ್ಮೇಲೆ ಹೆಂಗೋ ಎಲ್ಲಿ ಹೋಗ್ಬೇಕು ಹೇಳ್ಕೊಡ್ತೈತೆ ಇದು. ಏನಿದು? ನೋಡ್ರಿ, ಈ ದೇಹ ಬಿಟ್ಮೇಲೆ ಹೆಂಗೋ ಎಲ್ಲಿಗೆ ಹೋಗ್ಬೇಕು, ನಮ್ಮ ಮನೆ ಅಡ್ರೆಸ್ ಗೊತ್ತಾಗ್ಬೇಕಲ್ವಾ? ಅಲ್ಲಿದೆ ಮನೆ, ನಮ್ಮ ಮನೆ, ಇಲ್ಲಿ ಬಂದೆ ಸುಮ್ಮನೆ, ನಮ್ಮ ಮನೆ ಎಲ್ಲಿದೆ? ಈ ದೇಹ ಬಿಟ್ಮೇಲೆ ಎಲ್ಲಿ ಹೋಗ್ಬೇಕು ನಿಮ್ಗೆ ಗೊತ್ತಾಗ್ಬೇಕಲ್ವಾ? ಗೊತ್ತಾಗಿಲ್ಲ ಅಂದ್ರೆ ಹೆಂಗೆ? ಇವಾಗ ನನಗೆ ಈ ಮನೆ ಗೊತ್ತಿಲ್ಲ, ನಾನು ಏನ್ ಮಾಡ್ದೆ, ನಾನು ತಲೆ ಓಡಿಸಿಲ್ಲ, ನಾನು ನೋಡಿಲ್ಲ ಯಾವಾಗ್ಲೂ. ಯಾವಾಗ ಒಂದ್ಸಲ ರ್ಯಾಲಿ ಬಂದಾಗ ನೋಡಿದೀನಿ ಅಷ್ಟೇ. ನಾನು ಸುಮ್ಮನೆ ಅಲ್ಲಿ ನಿಂತ್ಬಿಟ್ಟೆ, ಸರ್ ನೀವು ಬರ್ರಿ ಅಷ್ಟೇ. ನನಗೆ ಗೊತ್ತಿಲ್ಲ, ಟೈಮ್ ವೇಸ್ಟ್ ಆಗೋಗ್ಬಿಡ್ತದೆ ನನಗೆ. ಕರೆಕ್ಟ್ ತಾನೇ? ನಿನ್ ದೇಹ ಬಿಟ್ಮೇಲೆ ಎಲ್ಲಿಗೆ ಹೋಗ್ಬೇಕು ನಿನ್ಗೆ ಗೊತ್ತಿಲ್ಲ ಅಂದ್ರೆ ಹೆಂಗೆ? ಜೀಸಸ್ ಹೇಳ್ತಾನೆ, ಈ ದೇಹ ಬಿಟ್ಮೇಲೆ ಎಲ್ಲಿಗೆ ಹೋಗ್ಬೇಕು ನಿನ್ಗೆ ಗೊತ್ತಿಲ್ಲ ಅಂದ್ರೆ ಸತ್ತೋದ್ಮೇಲೆ ಸತ್ತೋಗ್ತೀಯ ಅಂತ. <laughs> ಆಲ್ರೆಡಿ ದೇಹ ಬಿಟ್ರೆ ಸಾವು ಅಂತೀವಿ, ನಿನಗೆ ಅಡ್ರೆಸ್ ಗೊತ್ತಿಲ್ಲ ಅಂದ್ರೆ ಸತ್ತೋದ್ಮೇಲೆ ಮತ್ತೆ ಸತ್ತೋಗ್ತೀಯ ಅಂತ. ಇಲ್ಲಿ ಇಲ್ಲೇ ತಿರುಗಾಡ್ತಾ ಇರ್ತೀಯ ಪ್ರೇತಾತ್ಮ ಆಗಿ. ಏನ್ ಮಾಡ್ತೀಯ? ಇಲ್ಲಿ ದೇಹನ ಎಷ್ಟು ಇಂಪಾರ್ಟೆಂಟ್ ಆಗಿ ನೋಡ್ಕೊಂತಾ ಇರ್ತೀರೋ, ಸೋಲ್ ಇಂಪಾರ್ಟೆನ್ಸಿ ಕೂಡ ನೋಡ್ಕೋಬೇಕು. ಭಗವದ್ಗೀತೆ ಏನ್ ಹೇಳ್ತಾ ಇದೆ ಅಂದ್ರೆ, ಬಿಟ್ಟು ಹೋಗೋದ್ರ ಬಗ್ಗೆನೆ ರಾತ್ರಿ ಹಗಲು ಒದ್ದಾಡ್ತಾ ಇದೀಯಾ, ಮತ್ತೆ ತಗೊಂಡು ಹೋಗೋದ್ ಮೇಲೆ ಇನ್ನೆಷ್ಟು ಒದ್ದಾಡ್ಬೇಕು? ಎಷ್ಟು ಕೋಟಿ ಇದ್ರು ಇಲ್ಲಿ ಬಿಟ್ಟು ಹೋಗ್ಬಿಡ್ತೀರಾ? ವೇಸ್ಟ್ ಲಗೇಜ್ ಅದು. ಅಲ್ಲಿ ಸ್ಮಶಾನದಲ್ಲಿ ಅಲೋ ಇಲ್ಲ ದುಡ್ಡು, ಈವನ್ ಸಿಂಗಲ್ ರುಪಿ ಕೂಡ ಬರಲ್ಲ ನಿನ್ ಹಿಂದೆ. ಬಿಟ್ಟು ಹೋಗೋದಕ್ಕೆ ರಾತ್ರಿ ಹಗಲು ಕಷ್ಟ ಬೀಳ್ತಾ ಇದೆಯಾ, ಮತ್ತೆ ನಿನ್ ಹಿಂದೆ ತಗೊಂಡು ಹೋಗೋದಕ್ಕೆ ಇನ್ನೆಷ್ಟು ಕಷ್ಟ ಬೀಳ್ಬೇಕು? ನಾವ್ ಎದಕ್ ಬಂದೀವಿ ಭೂಮಿ ಮೇಲೆ? ಧನವಂತರಾಗಕ. ಎದಕ್ ಬಂದೀವಿ? ಭಗವಂತರಾಗಕ್ಕ. ಎದಕ್ ಬಂದೀವಿ?
ಭಗವಂತರಾಗ.
ನಾವು ಈ ಭೂಮಿ ಮೇಲೆ ಯಾಕೆ ಬಂದೀವಿ? ದುಡ್ಡಿರೋರಾಗಕ್ ಬಂದಿಲ್ಲ, ಬುದ್ಧಿ ಇರೋರಾಗಕ್ ಬಂದೀವಿ. ಎದಕ್ ಬಂದೀವಿ ನಾವು? ಬುದ್ಧಿ ಇರೋರಾಗ. ಆ ಬುದ್ಧಿ ಎಲ್ಲಿ ಸಿಗ್ತದೆ? ಧ್ಯಾನದಲ್ಲಿ ಸಿಗ್ತದೆ. What is truth? ಸತ್ಯ ಅಂದ್ರೆ ಏನು? ಯಾವುದು ನಿತ್ಯವೋ ಅದೇ ಸತ್ಯ. ಯಾವುದು ಸತ್ಯ? ಧ್ಯಾನ ಸತ್ಯ. ಯಾವುದು ಸತ್ಯ? ಧ್ಯಾನ. ಧ್ಯಾನ ಬಿಟ್ಟು ಬೇರೆ ಏನು ಸತ್ಯ ಇಲ್ಲ. ಎಲ್ಲ ಈ ಪ್ರಪಂಚದಲ್ಲಿ ಎಲ್ಲಾದ್ರೂ ಹುಡುಕಾಡಿ ಬನ್ನಿ, ಧ್ಯಾನ ಬಿಟ್ಟು ಬೇರೆ ಸತ್ಯ ಇಲ್ಲ. ಧ್ಯಾನ ಸರ್ವರೋಗ ನಿವಾರಣಿ, ಧ್ಯಾನ ಸತ್ಯ ಜ್ಞಾನ ಪ್ರಸಾದಿನಿ, ಧ್ಯಾನ ಸಕಲ ಭೋಗಕಾರಿಣಿ. ಧ್ಯಾನ ಏನು?
ಲಕ್ಷ್ಮಿ ಅಂದ್ರೆ ದುಡ್ಡು ಅಲ್ಲ. ಎಲ್ಲರೂ ಏನ್ ಅನ್ಕೊಂತ ಇದ್ದಾರೆ? ಲಕ್ಷ್ಮಿ ಅಂದ್ರೆ ದುಡ್ಡು ಅನ್ಕೊಂತ ಇದ್ದಾರೆ. ಲಕ್ಷ್ಮಿ ಅಂದ್ರೆ ಭೋಗ, ವೈಭೋಗ. ಅದು ಯಾರಾದ್ರೂ ಧ್ಯಾನ ಮಾಡ್ತಾರೋ, ಯಾರಾದ್ರೂ ಯೋಗಿ ಆಗ್ತಾರೋ ಅವ್ರಿಗೆ ಬರ್ತದೆ. ಲಕ್ಷ್ಮಿ ಅಂದ್ರೆ ಸೇವೆ. ಲಕ್ಷ್ಮಿ ಅಂದ್ರೆ ಅಷ್ಟಸಿದ್ಧಿಗಳು. ಏನು, ಆಂಜನೇಯ ಸ್ವಾಮಿಗೆ ಅಷ್ಟಸಿದ್ಧಿಗಳು ಇದ್ವು. ನಮ್ಮ ಪತ್ರಿಜಿ ಅವರಿಗೆ ಅಷ್ಟಸಿದ್ಧಿಗಳಿದ್ವು. ಅರ್ಥ ಆಗ್ತಾ ಇದೆ? ಇದು ಯೋಗ ಸಿದ್ಧಿಗಳು ಇವೆಲ್ಲ. ಈ ದುಡ್ಡು ಅನ್ನೋದು ಈ ಭೂಮಿ ಮೇಲೆ ಒಂದೇ ನಡೆಯುವಂತ ಕರೆನ್ಸಿ. ಮೇಲಲೋಕದಲ್ಲಿ ಇವೆಲ್ಲ ನಡೆಯಲ್ಲ. ಅರ್ಥ ಆಗ್ತಾ ಇದೆಯಾ? ಮೇಲಲೋಕದಲ್ಲಿ ಏನ್ ನಡೀತೈತೆ? ನೀನು ಮಾಡಿಕೊಂಡ ಪುಣ್ಯ, ನೀನು ಪಡೆದ ಜ್ಞಾನ, ನೀನು ಸಾಧನೆ ಮಾಡಿದಂತ ಧ್ಯಾನ, ಇದೇ ನಡೀತೈತೆ. ಪತ್ರೀಜಿ ಅವ್ರು ಹೇಳ್ತಾರೆ, ಈ ಭೂಮಿ ಮೇಲೆ ನೀನು ಧ್ಯಾನ ಮಾಡಿ, ಧ್ಯಾನ ಮಾಡಿಸಿ ಹೋದ್ರೆ ಮೇಲಲೋಕದಲ್ಲಿ ಏನ್ ಮಾಡಿ ಬಂದೆ ಅಂತ ಕೇಳಲ್ಲ ಅಂತ. ಏನು ನೋಡಿ, ಇದು ಗೊತ್ತಿತ್ತ ನಮಗೆ? ಪತ್ರೀಜಿ.